ವಸಂತ್ ಅವರು ಆ ಪತ್ರ ಹಾಗೂ ಗಿಫ್ಟ್ ಬಾಕ್ಸ್ ತಂದು ಕೊಟ್ಟೊಡನೆಯೇ ಅದನ್ನು ಓಪನ್ ಮಾಡಲು ಹೋದ ಶಂಕರ, ಆದರೆ ವಸಂತ್ ಅವರು ಅವನನ್ನು ತಡೆದಿದ್ದರು. ಒಂದು ನಿಮಿಷ ಶಂಕರ, ಆತುರ ಪಡಬೇಡ. ಈ ಪತ್ರ ತುಂಬ ಪರ್ಸನಲ್. ಅದನ್ನು ಅವನು ಒಬ್ಬನೇ ಏಕಾಂತದಲ್ಲಿ ಓದಲು ಹೇಳಿ ಎಂದು ಗೌರಿ ಹೇಳಿದ್ದಾಳೆ ಎಂದಿದ್ದರವರು. ಅಷ್ಟಕ್ಕೆ ಸುಮ್ಮನಾದ ಶಂಕರ, ಅಂಕಲ್, ಅವಳನ್ನು ಭೇಟಿಯಾಗುವುದಕ್ಕಂತೂ ಸಾಧ್ಯವಿಲ್ಲ. ಕಡೆ ಪಕ್ಷ ಅವಳೊಂದಿಗೆ ಫೋನಲ್ಲಾದರೂ ಮಾತನಾಡಲು ಅವಕಾಶ ಕೊಡಿ ಎಂದು ಕೇಳಿದ. ಅದಕ್ಕವರು, ಸಾಧ್ಯವಿಲ್ಲ ಶಂಕರ, ಅವಳು ಕೇವಲ ದೇಶವನ್ನು ಬಿಟ್ಟು ಹೋಗಿಲ್ಲ, ಅವಳು ಭೂತಕಾಲವನ್ನು ಸಹ ಇಲ್ಲೇ ಬಿಟ್ಟು ಹೋಗಿದ್ದಾಳೆ. ಈಗ ಅವಳು ಹೊಸ ಜೀವನವನ್ನು ಪ್ರಾರಂಭಿಸಿದ್ದಾಳೆ. ಮತ್ತೆ ಹಳೆಯ ನೆನಪುಗಳು ಅವಳನ್ನು ಬಾಧಿಸುವುದು ನನಗೆ ಇಷ್ಟವಿಲ್ಲ. ಸೊ ದಯವಿಟ್ಟು ಇಲ್ಲಿಂದ ಹೊರಡಿ ಎಂದು ಬಿಟ್ಟರು. ಬೇರೆ ದಾರಿ ಕಾಣದೆ ಅವರಿಬ್ಬರು ಅಲ್ಲಿಂದ ಹೊರಟರು. ಮನೆಗೆ ಬಂದ ಕೂಡಲೇ ರೂಮ್ ಸೇರಿದ ಶಂಕರ ಗೌರಿ ಕೊಟ್ಟ ಪತ್ರವನ್ನು ಓದತೊಡಗಿದ್ದ. ಪ್ರೀತಿಯ ಶಂಕರ, ನಿನ್ನನ್ನು ಈ ರೀತಿ ಕರೆಯುವ ಹಕ್ಕು ನನಗಿದೆಯೋ ಇಲ್ಲವೋ ನನಗೊಂದು ತಿಳಿಯುತ್ತಿಲ್ಲ. ನಾನಿಷ್ಟು ಪ್ರಯತ್ನಿಸಿದರೂ ಅಂದು ನಡೆದ ಮದುವೆಯನ್ನು ನನ್ನ ಆತ್ಮಸಾಕ್ಷಿ ಒಪ್ಪುತ್ತಿಲ್ಲ. ಬದುಕಿನ ಪರಿಸ್ಥಿತಿಗಳಿಗೆ ಸಿಲುಕಿ ನಾನು ನಿನ್ನಿಂದ ಅನಿವಾರ್ಯವಾಗಿ ದೂರವಾಗಬೇಕಿದೆ. ಅದೃಷ್ಟವಿದ್ದರೆ ಮುಂದಿನ ಜನ್ಮದಲ್ಲಾದರೂ ನಿನ್ನನ್ನು ಸೇರುತ್ತೇನೆ. ನೀನು ಕಟ್ಟಿರುವ ತಾಳಿಯ ಭಾರವನ್ನು ಹೊರುವ ಶಕ್ತಿ ನನಗಿಲ್ಲ. ಅದಕ್ಕೆ ಅದನ್ನು ನಿನಗೆ ಹಿಂತಿರುಗಿಸುತ್ತಿದ್ದೇನೆ. ನಾನು ಕೊಟ್ಟಿರುವ ಗಿಫ್ಟ್ ಬಾಕ್ಸ್ನಲ್ಲಿ ನೀನು ಕಟ್ಟಿರುವ ತಾಳಿ ಇದೆ. ನೀನು ಮದುವೆಯಾಗುವ ಹುಡುಗಿಗೆ ಅದೇ ತಾಳಿಯನ್ನು ಕಟ್ಟಬೇಕೆಂಬುದು ನನ್ನ ಆಸೆ. ಜಗತ್ತಿನ ಎಲ್ಲ ಸುಖ ಸಂತೋಷಗಳು ನಿನಗೆ ಸಿಗಲಿ ಎಂದು ಹಾರೈಸುತ್ತೇನೆ. ಇಂತಿ ಗೌರಿ ಎಂದಿತ್ತು ಆ ಪತ್ರದಲ್ಲಿ. ಅದನ್ನು ಓದಿದವನು ಗಿಫ್ಟ್ ಬಾಕ್ಸ್ ತೆಗೆದು ನೋಡಿದ. ಅದರಲ್ಲಿರುವ ತಾಳಿ ಕಂಡು ಹಾಗೆ ಕುಸಿದು ಕುಳಿತು ಬಿಟ್ಟ. ಅವನಿಗೆ ಅರಿಯದೆ ಕಣ್ಣೀರು ಜಾರುತ್ತಿತ್ತು. ಇಡೀ ಪ್ರಪಂಚವೇ ಶೂನ್ಯವಾದಂತೆ ಕಂಡಿತು. ಎಷ್ಟು ಹೊತ್ತು ಹಾಗೆ ಕುಳಿತವನು, ಇಲ್ಲ, ಸಾಧ್ಯವೇ ಇಲ್ಲ, ನನ್ನ ಗೌರಿ ನನ್ನನ್ನು ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಇದರಲ್ಲೇನೋ ಮೋಸವಿದೆ. ಯಾರು ಏನು ಹೇಳಿದರೂ ಸರಿ, ನಾನು ಗೌರಿಯನ್ನು ಹುಡುಕುತ್ತೇನೆ, ಅವಳನ್ನು ಸೇರಿಯೇ ಸೇರುತ್ತೇನೆ ಎಂದು ಮನದಲ್ಲೇ ಅಂದುಕೊಂಡ. ಗೌರಿ ಇಲ್ಲಿಲ್ಲ ಎಂದು ಬುದ್ಧಿ ಹೇಳುತ್ತಿದ್ದರೂ ಅವನ ಮನಸ್ಸು ಮಾತ್ರ ಗೌರಿ ಇಲ್ಲೇ ಎಲ್ಲೋ ಇದ್ದಾಳೆ ಎಂದು ಹೇಳುತ್ತಿತ್ತು. ಕೊನೆಗೆ ಇಡೀ ಮೈಸೂರು ಪೂರ್ತಿ ಹುಡುಕಿದರೂ ಅವಳು ಸಿಗಲಿಲ್ಲ. ಬೇರೆ ದಾರಿ ಕಾಣದೆ ವಸಂತ್ ಅವರು ಹೇಳಿದಂತೆ ಅವಳು ವಿದೇಶಕ್ಕೆ ಹೋಗಿರಬಹುದು ಎಂದು ಅದರ ಡೀಟೇಲ್ಸ್ ಕೂಡ ಕಲೆಕ್ಟ್ ಮಾಡಿದ. ಕೊನೆಗೂ ಪ್ರತಾಪ್ ಹಾಗೂ ಗೌರಿ ಇಬ್ಬರು ಕೆನಡಾಗೆ ಹೋಗಿರುವ ಬಗ್ಗೆ ಮಾಹಿತಿ ಸಿಕ್ಕಿತು. ಕೆನಡಾ ಅವಳಿಗೆ ಅವನಿಗೆ ತುಂಬ ಚೆನ್ನಾಗಿ ಗೊತ್ತಿದ್ದರಿಂದ ಅವನಿಗೆ ಇರುವ ಕಾಂಟ್ಯಾಕ್ಟ್ ಉಪಯೋಗಿಸಿ ಇಡೀ ಕೆನಡಾ ಪೂರ್ತಿ ಹುಡುಕಿಸಿದ್ದ. ಆದರೂ ಏನೂ ಪ್ರಯೋಜನವಾಗಲಿಲ್ಲ. ಹೀಗೆ ಒಂದು ತಿಂಗಳು ಕಳೆಯಿತು. ಅದೊಂದು ದಿನ ನವೀನ್ ಶಂಕರನನ್ನು ಭೇಟಿಯಾಗಲು ಬಂದಿದ್ದ. ಅಂದು ರಾಖಿ ಹಾಗೂ ನಕ್ಷತ್ರ ಕೂಡ ಸಕಲೇಶಪುರದಿಂದ ಬಂದಿದ್ದರು. ಜೊತೆಗೆ ಅನಸೂಯ ಅವರು ಸಹ ಮನೆಯಲ್ಲಿದ್ದರು. ಶಂಕರನನ್ನು ಭೇಟಿಯಾದ ನವೀನ್ ಅವನ ಬಳಿ ಕ್ಷಮೆಯಾಚಿಸಿದ.
ಯಾಕೆಂದು ಕೇಳಿದ್ದಕ್ಕೆ ಅವನು ಕೊಟ್ಟ ಕಾರಣ ಎಲ್ಲರನ್ನೂ ಬೆಚ್ಚಿ ಬೀಳಿಸಿತ್ತು. ಏಕೆಂದರೆ ನಿನಗೆ ಆಕ್ಸಿಡೆಂಟ್ ಮಾಡಿಸಿದ್ದು ನಾನೇ ಶಂಕರ ಎಂದವನಿಗೆ, ನೀನಾ? ಏನು ಹೇಳ್ತಿದ್ದೀಯ ನವೀನ್? ನೀನು ನನಗೆ ಆಕ್ಸಿಡೆಂಟ್ ಮಾಡಿಸಿದೆಯಾ? ಆದರೆ ಯಾಕೆ ಎಂದು ಕೇಳಿದ ಶಂಕರ. ಅದಕ್ಕೆ ಕಾರಣ ನವ್ಯ ಎಂದು ಹೇಳುತ್ತಾ ನಡೆದಿದ್ದನ್ನೆಲ್ಲ ವಿವರಿಸತೊಡಗಿದ್ದ ನವೀನ್. ನವ್ಯಳ ಎಕ್ಸಾಮ್ ಮುಗಿದ ಮೇಲೆ ಅವಳು ಊರಿಗೆ ಬರಬೇಕಿತ್ತು. ಆದರೆ ಊರಿಗೆ ಬರುವ ದಿನವೇ ಅವಳಿಗೆ ಆಕ್ಸಿಡೆಂಟ್ ಆಯಿತು. ಆ ವಿಷಯ ಕೇಳಿ ನಾವು ತಕ್ಷಣ ಹೊರಟು ಬಂದೆವು. ಇಲ್ಲಿ ಬಂದವರಿಗೆ ಮತ್ತೊಂದು ಆಘಾತ ಕಾದಿತ್ತು. ನವ್ಯ ಗರ್ಭಿಣಿಯಾಗಿದ್ದಳು. ನಡೆದ ಆಕ್ಸಿಡೆಂಟ್ನಲ್ಲಿ ಅವಳಿಗೆ ಅಬಾರ್ಷನ್ ಆಗಿತ್ತು. ಜೊತೆಗೆ ಅವಳು ಕೋಮಾಗೆ ಹೋಗಿದ್ದಳು. ಇದಕ್ಕೆಲ್ಲ ಯಾರು ಕಾರಣವೆಂದು ನಾನು ನಿಮ್ಮ ಕಾಲೇಜಿನಲ್ಲಿ ವಿಚಾರಿಸಲು ಶುರು ಮಾಡಿದೆ. ಅವಳ ಗೆಳತಿಯರೆಲ್ಲ ಹೇಳಿದ್ದು ಅವಳು ನಿನ್ನನ್ನು ಪ್ರೀತಿಸುತ್ತಿದ್ದಳು ಹಾಗೂ ನಿನ್ನೊಂದಿಗೆ ಹೆಚ್ಚು ಸುತ್ತಾಡುತ್ತಿದ್ದಳು ಎಂದು. ಜೊತೆಗೆ ನೀನು ಅವಳಿಗೆ ಅವಮಾನ ಮಾಡಿದ ವಿಷಯವನ್ನು ಸಹ ಹೇಳಿ ಅದಕ್ಕೆ ಅವಳು ಆತ್ಮಹತ್ಯೆಗೆ ಪ್ರಯತ್ನಿಸಿರಬಹುದು ಎಂದು ಕೆಲವರು ಹೇಳಿದರು. ನನ್ನ ತಂಗಿಗೆ ಒದಗಿದ ಸ್ಥಿತಿಯನ್ನು ಕಂಡು ನಿನ್ನನ್ನು ಕೊಂದು ಬಿಡಬೇಕೆಂದುಕೊಂಡೆ. ಅದಕ್ಕಾಗಿಯೇ ನಿನಗೆ ಆಕ್ಸಿಡೆಂಟ್ ಮಾಡಿಸಿದೆ. ಆದರೆ ನೀನು ಬದುಕುಳಿದೆ. ಆಸ್ಪತ್ರೆಯಲ್ಲೇ ನಿನ್ನನ್ನು ಕೊಲ್ಲಬೇಕೆಂದುಕೊಂಡೆ. ಆದರೆ ಅಷ್ಟರಲ್ಲೇ ನನಗೊಂದು ವಿಷಯ ತಿಳಿಯಿತು. ನೀನು ಗೌರಿಗಾಗಿಯೇ ನನ್ನ ತಂಗಿಯನ್ನು ದೂರ ಮಾಡಿದೆ ಎಂದು. ಈಗ ನಿನ್ನನ್ನು ಕೊಂದರೂ ನನ್ನ ತಂಗಿಯ ಜೀವನ ಹಾಳಾಗುತ್ತದೆ. ಅದರ ಬದಲು ಗೌರಿಯನ್ನು ನಿನ್ನಿಂದ ದೂರ ಮಾಡಿದರೆ ನಿನ್ನ ಹಾಗೂ ನವ್ಯಾಳನ್ನು ಒಂದು ಮಾಡಬಹುದೆಂದುಕೊಂಡೆ. ಅದಕ್ಕಾಗಿ ಗೌರಿಯ ಪೂರ್ತಿ ಮಾಹಿತಿಯನ್ನು ಕಲೆ ಹಾಕಿದೆ. ನೀನು ಆಕ್ಸಿಡೆಂಟ್ ಆದ ವಿಷಯವನ್ನು ಇಟ್ಟುಕೊಂಡು ಗೌರಿಯನ್ನು ದುರಾದೃಷ್ಟವಳೆಂದು ಅನಸೂಯ ಆಂಟಿಯನ್ನು ನಂಬಿಸಿದೆ. ಕೊನೆಗೆ ನಾನು ಅಂದುಕೊಂಡಂತೆಯೇ ಆಯಿತು. ಗೌರಿ ನಿನ್ನಿಂದ ದೂರಾದಳು. ಆದರೆ ನಿನ್ನೆ ನವ್ಯಾಳಿಗೆ ಎಚ್ಚರವಾದಾಗಲೇ ನನಗೆ ತಿಳಿದಿದ್ದು ಅವಳ ಪರಿಸ್ಥಿತಿಗೆ ಕಾರಣ ನೀನಲ್ಲವೆಂದು. ಅದಕ್ಕಾಗಿ ನಿನ್ನಲ್ಲಿ ಕ್ಷಮೆ ಕೇಳಲು ಬಂದೆ ಎಂದು ಹೇಳಿ ತನ್ನ ಮಾತನ್ನು ನಿಲ್ಲಿಸಿದ. ಅದೇ ಸಮಯಕ್ಕೆ ನವ್ಯ ಒಳ ಬಂದಿದ್ದಳು. ನನ್ನನ್ನು ಕ್ಷಮಿಸು ಶಂಕರ, ನನ್ನಿಂದ ನಿನಗೂ ಗೌರಿಗೂ ತುಂಬ ಅನ್ಯಾಯವಾಗಿದೆ. ಕೊನೆಗೂ ನನ್ನ ಕಾರಣಕ್ಕಾಗಿ ನೀವು ಇಬ್ಬರು ಬೇರೆಯಾಗುವ ಹಾಗಾಯಿತು. ದಯವಿಟ್ಟು ನನ್ನ ಕ್ಷಮಿಸು ಎಂದು ಅವನ ಮುಂದೆ ಕೈ ಮುಗಿದು ಕೇಳಿಕೊಳ್ಳುತ್ತಾ ಕಣ್ಣೀರಾಗಿದ್ದಳು ನವ್ಯ. ಶಂಕರ ಮಾತ್ರ ಹೊರಡದೆ ಸುಮ್ಮನೆ ಕುಳಿತು ಬಿಟ್ಟಿದ್ದ. ಆದರೆ ಇದನ್ನೆಲ್ಲ ನೋಡುತ್ತಿದ್ದ ಅನಸೂಯ ಅವರು ಪ್ರಜ್ಞೆ ತಪ್ಪಿ ಬಿದ್ದು ಬಿಟ್ಟರು. ತಕ್ಷಣವೇ ಅವರನ್ನು ಆಸ್ಪತ್ರೆಗೆ ಸೇರಿಸಲಾಯಿತು. ಅವರನ್ನು ಚೆಕ್ ಮಾಡಿದ ಡಾಕ್ಟರ್, ಅವರಿಗೆ ಬಿ ಪಿ ಜಾಸ್ತಿಯಾಗಿದೆ, ಯಾವುದೋ ವಿಷಯಕ್ಕೆ ತುಂಬ ಟೆನ್ಷನ್ ಮಾಡಿಕೊಂಡಿದ್ದಾರೆ, ಅದಕ್ಕೆ ಹೀಗಾಗಿದೆ. ಸದ್ಯಕ್ಕೇನು ಸಮಸ್ಯೆ ಇಲ್ಲ, ಆದರೆ ಮತ್ತೆ ಹೀಗಾಗದಂತೆ ನೋಡಿಕೊಳ್ಳಿ, ಅವರಿಗೆ ಪ್ರಜ್ಞೆ ಬಂದ ಮೇಲೆ ನೀವು ಮಾತನಾಡಿಸಬಹುದು ಎಂದು ಹೇಳಿದರು. ಶಂಕರ ಮಾತ್ರ ಸಂಪೂರ್ಣವಾಗಿ ಮೌನವಾಗಿ ಬಿಟ್ಟಿದ್ದ. ಇದುವರೆಗೂ ಎಂದು ಅವನು ಇಷ್ಟೊಂದು ಮೌನವಾಗಿದ್ದನ್ನು ರಾಖಿ ಹಾಗೂ ನಕ್ಷತ್ರ ಕಂಡಿರಲಿಲ್ಲ. ಇಬ್ಬರು ಎಷ್ಟೇ ಮಾತನಾಡಿಸಿದರೂ ಅವನು ಮಾತ್ರ ಏನು ಪ್ರತಿಕ್ರಿಯಿಸದೆ ಸುಮ್ಮನೆ ಕುಳಿತು ಬಿಟ್ಟಿದ್ದ. ಶಂಕರನ ಪರಿಸ್ಥಿತಿ ಕಂಡು ಇಬ್ಬರಿಗೂ ಬಹಳವೇ ಭಯವಾಗಿತ್ತು. ಅನಸೂಯ ಅವರಿಗೆ ಎಚ್ಚರವಾದ ವಿಷಯ ತಿಳಿದ ಕೂಡಲೇ ಸುಮ್ಮನೆ ಕುಳಿತಿದ್ದ ಶಂಕರ ಎದ್ದು ವಾರ್ಡ್ ಕಡೆಗೆ ನಡೆದಿದ್ದ. ಅನಸೂಯ ಅವರು ಶಂಕರನಿಗಾಗಿಯೇ ಕಾಯುತ್ತಿದ್ದರು.
ಅವನು ಬಂದ ಕೂಡಲೇ ಅವನ ಕೈ ಹಿಡಿದವರು, ನನ್ನನ್ನು ಕ್ಷಮಿಸು ಮಗನೇ, ನಾನೇ ನನ್ನ ಕೈಯಾರೆ ನಿನ್ನ ಜೀವನವನ್ನು ಹಾಳು ಮಾಡಿಬಿಟ್ಟೆ ಎಂದಿದ್ದರು. ಅವರನ್ನು ಕಂಡು ಕಣ್ಣೀರಾದ ಶಂಕರ, ಪ್ಲೀಸ್ ಅನು, ಹಾಗೆಲ್ಲ ಮಾತಾಡಬೇಡ, ನನ್ನ ಅನು ಎಂದಿಗೂ ತಪ್ಪು ಮಾಡುವುದಿಲ್ಲ. ಇಲ್ಲ ಶಂಕರ, ಇಂದು ನಿನ್ನೊಂದಿಗೆ ನನ್ನ ತಪ್ಪುಗಳನ್ನೆಲ್ಲ ಹೇಳಿಕೊಳ್ಳಬೇಕು, ಪ್ಲೀಸ್ ಎಂದು ಕೇಳಿದ ಅನಸೂಯ ಅವರ ಮಾತಿಗೆ ಇಲ್ಲವೆನ್ನಲಾಗದೆ ಅವರ ಪಕ್ಕದಲ್ಲಿಯೇ ಕುಳಿತು ಆಲಿಸತೊಡಗಿದ್ದ. ಈಗ ಮೂರು ತಿಂಗಳ ಹಿಂದೆ ನಿನ್ನ ಜಾತಕವನ್ನು ಶಾಸ್ತ್ರಿಗಳ ಬಳಿ ತೋರಿಸಿದಾಗ ನಿನಗೆ ಕಂಟಕವಿದೆ ಎಂದು ಹೇಳಿದರು. ಒಂದು ಹೆಣ್ಣಿನ ಕಾರಣದಿಂದಲೇ ನಿನಗೆ ಜೀವಾಪಾಯವಾಗುತ್ತದೆ, ಅಷ್ಟೇ ಅಲ್ಲ, ಈಗಾಗಲೇ ನಿನ್ನ ಜೀವನಕ್ಕೆ ಆ ಹುಡುಗಿಯ ಪ್ರವೇಶವಾಗಿದೆ ಎಂದು ಹೇಳಿದರು. ಅವರು ಹಾಗೆ ಹೇಳಿದ ಕೂಡಲೇ ನನಗೆ ನೆನಪಾಗಿದ್ದು ಗೌರಿ. ಆದರೆ ಗೌರಿಯಿಂದ ನಿನ್ನ ಪ್ರಾಣಕ್ಕೆ ಅಪಾಯವಾಗಲು ಸಾಧ್ಯವಿಲ್ಲ ಎಂದು ನನ್ನ ಒಳಮನಸ್ಸು ಹೇಳಿತ್ತು. ಹಾಗಾಗಿ ಆ ವಿಷಯವನ್ನು ಅಲ್ಲಿಯೇ ಮರೆತು ಬಿಟ್ಟೆ. ನಿನ್ನ ಆಯಸ್ಸು ಹೆಚ್ಚಿಸಲು ಪೂಜೆ ಹಾಗೂ ಯಾಗಗಳನ್ನು ಮಾಡಿಸಿದೆ. ನಿನಗೆ ಆಕ್ಸಿಡೆಂಟ್ ಆದ ದಿನ ಶಾಸ್ತ್ರಿಗಳೇ ನನ್ನನ್ನು ಕರೆದಿದ್ದರು. ನಿನಗೊಂದು ಮದುವೆಯಾದರೆ ನಿನ್ನ ಹೆಂಡತಿಯ ತಾಳಿಯ ಬಲದಿಂದ ನೀನು ಉಳಿಯುವ ಸಾಧ್ಯತೆಗಳಿವೆ ಎಂದು ಹೇಳಿದರು. ಆ ವಿಷಯವನ್ನು ನಿನಗೆ ತಿಳಿಸಿ ಆದಷ್ಟು ಬೇಗ ನಿನಗೂ ಗೌರಿಗೂ ಮದುವೆ ಮಾಡಿಸಬೇಕೆಂದುಕೊಂಡು ಮನೆಗೆ ಬಂದೆ. ಆದರೆ ಅಷ್ಟರಲ್ಲಾಗಲೇ ನಿನಗೆ ಆಕ್ಸಿಡೆಂಟ್ ಆಗಿರುವ ಸುದ್ದಿ ನನ್ನನ್ನು ತಲುಪಿತು. ನಾನು ಆಸ್ಪತ್ರೆಗೆ ಬಂದಾಗ ಗೌರಿ ಅಳುತ್ತಾ ಕುಳಿತಿದ್ದಳು. ಅವಳೇ ನಿನ್ನನ್ನು ಆಸ್ಪತ್ರೆಗೆ ಸೇರಿಸಿದ್ದು. ನಿನಗೆ ಆಪರೇಷನ್ ಮಾಡಬೇಕು ಎಂದಾಗ ನಾನು ತುಂಬ ಹೆದರಿದ್ದೆ. ಗೌರಿಗೆ ಎಷ್ಟೇ ದುಃಖವಿದ್ದರೂ ಎಲ್ಲವನ್ನು ಬದಿಗಿಟ್ಟು ನನಗೆ ಧೈರ್ಯ ತುಂಬಿದಳು. ಅವಳೇ ಮುಂದೆ ನಿಂತು ಎಲ್ಲವನ್ನು ನೋಡಿಕೊಂಡಳು. ನಿಜಕ್ಕೂ ಆ ಪರಿಸ್ಥಿತಿಯಲ್ಲಿ ಅವಳ ಧೈರ್ಯ, ಸಮಯ ಪ್ರಜ್ಞೆ ಮೆಚ್ಚುವಂಥದ್ದು. ನಾನಂತೂ ಸಂಪೂರ್ಣವಾಗಿ ಬ್ಲಾಂಕ್ ಆಗಿಬಿಟ್ಟಿದ್ದೆ. ನಿನ್ನ ಆಪರೇಷನ್ ಆದ ಮರುದಿನ ನವೀನು ನನ್ನನ್ನು ಮೀಟ್ ಮಾಡಿದ. ಗೌರಿಯ ದುರಾದೃಷ್ಟದ ಬಗ್ಗೆ ಏನೇನೋ ಹೇಳಿದ. ಜೊತೆಗೆ ಅಂದಿನ ನಿನ್ನ ಪರಿಸ್ಥಿತಿಗೆ ಅವಳ ಕಾರಣವೆಂದು ನನ್ನನ್ನು ನಂಬಿಸಿಬಿಟ್ಟ. ನಾನಿದ್ದ ಮನಸ್ಥಿತಿಯಲ್ಲಿ ಅವನು ಹೇಳಿದ್ದೇ ನಿಜವೆನಿಸಿತು. ಗೌರಿಯ ಬಗ್ಗೆ ಅಸಮಾಧಾನ ಮೂಡಿತು. ಇನ್ನು ಅವಳು ನಿನ್ನ ಜೀವನದಲ್ಲಿದ್ದರೆ ನಿನಗೆ ಎಲ್ಲಿ ಪ್ರಾಣಾಪಾಯವಾಗುತ್ತದೋ ಎಂಬ ಭಯ ಕಾಡಲು ಶುರುವಾಗಿತ್ತು. ಕೊನೆಗೂ ಅವಳನ್ನು ನಿನ್ನಿಂದ ದೂರ ಮಾಡಬೇಕೆಂಬ ನಿರ್ಧಾರಕ್ಕೆ ಬಂದೆ. ಅವಳೊಂದಿಗೆ ಮಾತನಾಡಿದೆ, ಬೇಡಿಕೊಂಡೆ. ಕೊನೆಗೂ ಇನ್ನೆಂದೂ ಅವಳು ನಿನ್ನ ಜೀವನಕ್ಕೆ ಕಾಲಿಡಬಾರದೆಂದು ಪ್ರಮಾಣ ಮಾಡಿಸಿಕೊಂಡು ಬಿಟ್ಟೆ. ಆ ಕ್ಷಣಕ್ಕೆ ನನಗೆ ನಾನು ಮಾಡಿದ್ದೇ ಸರಿ ಎನಿಸಿತು. ಇದಾದ ಕೆಲವು ದಿನಗಳ ನಂತರ ನಿನ್ನ ರೂಮ್ನಲ್ಲಿ ಒಂದು ಫೈಲ್ ಹುಡುಕುತ್ತಿದ್ದಾಗ ಪ್ರತಾಪ್ ಹಾಗೂ ಗೌರಿಯ ಫೋಟೋಗಳು ಸಿಕ್ಕಿದವು. ಅದನ್ನು ನೋಡಿದ ಮೇಲಂತೂ ಗೌರಿ ನಿನ್ನಿಂದ ದೂರವಾಗಿದ್ದೇ ಒಳ್ಳೆಯದಾಯಿತು ಎನಿಸಿತು. ಅದೇ ದಿನ ಜಗನ್ನಾಥಣ್ಣ ನನ್ನನ್ನು ಭೇಟಿಯಾಗಲು ಬಂದಿದ್ದರು. ಅವರಿಗೆ ನಾನು ಗೌರಿಯಿಂದ ಭಾಷೆ ತೆಗೆದುಕೊಂಡ ವಿಷಯ ಗೊತ್ತಾಗಿತ್ತು. ಅದನ್ನು ಪ್ರಶ್ನಿಸಿ ನನ್ನೊಂದಿಗೆ ಮಾತನಾಡಿ ನಿನ್ನನ್ನು ಹಾಗೂ ಗೌರಿಯನ್ನು ಒಂದು ಮಾಡಬೇಕೆಂದು ಬಂದಿದ್ದರು. ಆದರೆ ಮೊದಲೇ ಆ ಫೋಟೋಗಳನ್ನು ನೋಡಿದ್ದ ನನಗೆ ಅವರ ಮಾತು ಕೇಳಿ ಕೋಪ ಬಂದಿತ್ತು. ಆ ಫೋಟೋಗಳನ್ನೆಲ್ಲ ಅವರಿಗೆ ತೋರಿಸಿ ಅವಳ ಕಾಲ್ಗುಣದ ಬಗ್ಗೆ ಅಷ್ಟೇ ಅಲ್ಲದೆ ಅವಳ ಚಾರಿತ್ರ್ಯದ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಿಬಿಟ್ಟೆ. ಅದನ್ನು ಕೇಳಿದ ಜಗನ್ನಾಥಣ್ಣ ಅದೆಂತಹ ಪರಿಸ್ಥಿತಿ ಬಂದರೂ ನನ್ನ ಮಗಳನ್ನು ನಿಮ್ಮ ಮನೆಗೆ ಸೊಸೆಯಾಗಿ ಕಳುಹಿಸುವುದಿಲ್ಲ ಎಂದು ಶಪಥ ಮಾಡಿ ಹೋದರು. ಅವರು ಹೋಗುವುದಕ್ಕೂ ನಕ್ಷತ್ರ ಬರುವುದಕ್ಕೂ ಸರಿ ಹೋಯಿತು. ಅವಳು ಆ ಫೋಟೋಗಳನ್ನು ನೋಡಿ ಅದರ ಬಗ್ಗೆ ಇರುವ ಸತ್ಯವನ್ನೆಲ್ಲ ತಿಳಿಸಿದಳು. ಆಗಲೇ ನನಗೂ ತಿಳಿದಿದ್ದು ಗೌರಿ ಹಾಗೂ ಪ್ರತಾಪ್ ಸ್ನೇಹದ ಬಗ್ಗೆ. ನಾನು ಮಾಡಿದ ತಪ್ಪು ಎನಿಸಿದರು ಈ ರೀತಿಯಿಂದಲಾದರೂ ಗೌರಿ ನಿನ್ನಿಂದ ಸಂಪೂರ್ಣವಾಗಿ ದೂರಾದಳಲ್ಲ ಎಂದು ಖುಷಿಪಟ್ಟೆ.
ಆದರೆ ಮರುದಿನ ಜಗನ್ನಾಥಣ್ಣನ ಸಾವಿನ ವಿಷಯ ಕೇಳಿದಾಗಲೇ ನನಗೆ ಪಾಪಪ್ರಜ್ಞೆ ಕಾಡಲು ಶುರುವಾಗಿತ್ತು. ಆದರೆ ಗೌರಿಯೊಂದಿಗೆ ಮಾತನಾಡುವ ಧೈರ್ಯ ನನಗಿರಲಿಲ್ಲ. ಮತ್ತೆ ಅವಳು ನಿನ್ನ ಜೀವನವನ್ನು ಪ್ರವೇಶಿಸಿಬಿಟ್ಟರೆ ಎಂಬ ಭಯವಿತ್ತು ನನಗೆ. ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟೆ ನಾನು. ನಾನು ಮಾಡಿದ ಪಾಪಕ್ಕೆ ಇಂದು ನೀನು ಶಿಕ್ಷೆ ಅನುಭವಿಸುವ ಹಾಗಾಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು ಮಗನೇ ಎಂದು ಕಣ್ಣೀರು ಹಾಕಿದ್ದರು ಅನಸೂಯ ಅವರು. ಅದನ್ನು ಕಂಡು ಅವರ ಕಣ್ಣೊರೆಸಿದ ಶಂಕರ, ಪ್ಲೀಸ್ ಅನು, ಹಾಗೆಲ್ಲ ಅಂದುಕೊಳ್ಳಬೇಡ. ನಾನಾಗಲೇ ಹೇಳಿದೆ ಅಲ್ಲವಾ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಅಂದಿನ ಪರಿಸ್ಥಿತಿ ಆಗಿತ್ತು. ಒಬ್ಬ ತಾಯಿಯಾಗಿ ನಿನ್ನ ಕರ್ತವ್ಯವನ್ನು ನೀನು ಮಾಡಿದ್ದೀಯ ಅಷ್ಟೆ ಎಂದವನಿಗೆ, ಇಲ್ಲ ಶಂಕರ, ನಾನು ಮಾಡಿರುವುದು ಸಾಮಾನ್ಯವಾಗಿ ತಪ್ಪಲ್ಲ. ಆ ಪಾಪ ಪ್ರಜ್ಞೆ ನನ್ನನ್ನು ಕಾಡುತ್ತಲೇ ಇರುತ್ತದೆ. ಗೌರಿ ಈಗ ಎಲ್ಲಿದ್ದಾಳೋ, ಏನು ಮಾಡುತ್ತಿದ್ದಾಳೋ ಒಂದು ಗೊತ್ತಿಲ್ಲ. ನೀನು ಗೌರಿ ಒಂದಾದರೆ ಮಾತ್ರ ನನ್ನ ಪಾಪಕ್ಕೆ ಪ್ರಾಯಶ್ಚಿತವಾಗುವುದು ಎಂದು ನುಡಿದಿದ್ದರು ಅನಸೂಯರವರು. ಯೋಚಿಸಬೇಡ ಅನು, ನಿನ್ನ ಆಸೆ ಖಂಡಿತವಾಗಿಯೂ ನೆರವೇರುತ್ತದೆ. ಗೌರಿ ಎಲ್ಲೇ ಇದ್ದರೂ ಅವಳನ್ನು ನಾನು ಹುಡುಕಿ ಕರೆದುಕೊಂಡು ಬರುತ್ತೇನೆ ಎಂದು ಅನಸೂಯ ಅವರಿಗೆ ಮಾತು ಕೊಟ್ಟು ಹೊರಬಂದಿದ್ದ ಶಂಕರ. ತನ್ನ ಮನದಲ್ಲಿ ಅದೆಷ್ಟೇ ನೋವಿದ್ದರೂ ಅದೆಲ್ಲವನ್ನು ಮರೆಮಾಚಿ ಅನಸೂಯ ಅವರಿಗೆ ಧೈರ್ಯ ತುಂಬಿ ಬಂದ ಶಂಕರ ಹೊರಗೆ ಬರುತ್ತಲೇ ಕುಸಿದು ಬಿಟ್ಟಿದ್ದ. ಅವನ ದುಃಖದ ಕಟ್ಟೆ ಹೊಡೆದಿತ್ತು. ರಾಖಿ ಹಾಗೂ ನಕ್ಷತ್ರ ಬಂದು ಅವನಿಗೆ ಸಮಾಧಾನ ಮಾಡಲು ಪ್ರಯತ್ನಿಸುತ್ತಿದ್ದರು. ಗೌರಿ ಅವಳಾಗೆ ನನ್ನಿಂದ ದೂರ ಹೋಗಿಲ್ಲ, ನನ್ನವರೇ ಅವಳನ್ನು ನನ್ನಿಂದ ದೂರ ಮಾಡಿದ್ದಾರೆ. ಯಾವ ವಿಷಯಕ್ಕೆ ಗೌರಿ ಅಷ್ಟು ವರ್ಷ ನೋವು ತಿಂದಿದ್ದಳೋ ಅದೇ ವಿಷಯ ಮುಂದಿಟ್ಟುಕೊಂಡು ಅವಳನ್ನು ನನ್ನಿಂದ ದೂರ ಮಾಡಿದ್ದಾರೆ ಎನ್ನುತ್ತಾ ಏನೇನೋ ನಡೆಯಿತೆಂದು ಎಲ್ಲವನ್ನು ರಾಖಿ ಹಾಗೂ ನಕ್ಷತ್ರಾಗೆ ವಿವರಿಸಿದ. ಎಲ್ಲ ಮುಗಿದು ಹೋಯಿತು ರಾಖಿ. ಕೊನೆಗೂ ಮಾವನ ಸಾವಿಗೆ ಗೊತ್ತಿದ್ದು ಗೊತ್ತಿಲ್ಲದೆಯೋ ನಾನು ಕೂಡ ಕಾರಣನಾಗಿ ಬಿಟ್ಟೆ. ಇನ್ನು ಗೌರಿ ನನಗೆ ಸಿಕ್ಕರು ನನ್ನನ್ನು ಕ್ಷಮಿಸಿ ಒಪ್ಪಿಕೊಳ್ಳುತ್ತಾಳೆಂಬ ನಂಬಿಕೆಯು ಹೊರಟು ಹೋಯಿತು. ಅವಳೀಗ ಎಲ್ಲಿದ್ದಾಳೋ, ಎಷ್ಟು ನೋವನ್ನು ಅನುಭವಿಸುತ್ತಿದ್ದಾಳೋ ಒಂದು ಗೊತ್ತಿಲ್ಲ. ಈ ಸಮಯದಲ್ಲಿ ನಾನು ಅವಳೊಂದಿಗೆ ಇರಬೇಕಿತ್ತು ರಾಖಿ ಎಂದು ನೊಂದುಕೊಂಡಿದ್ದ ಶಂಕರ. ಯೋಚಿಸಬೇಡ ಶಂಕರ, ಅವಳೆಲ್ಲೇ ಇದ್ದರೂ ಹೇಗೆ ಇದ್ದರೂ ಪ್ರತಾಪ್ ಖಂಡಿತವಾಗಿಯೂ ಅವಳೊಂದಿಗೆ ಇರುತ್ತಾನೆ. ಅವಳಿಗೆ ಯಾವ ಕಷ್ಟವೂ ಬರದಂತೆ ನೋಡಿಕೊಳ್ಳುತ್ತಾನೆ. ಗೌರಿ ಖಂಡಿತವಾಗಿಯೂ ನಿನ್ನನ್ನು ಕ್ಷಮಿಸುತ್ತಾಳೆ, ಆ ನಂಬಿಕೆ ನನಗಿದೆ. ನಾವೆಲ್ಲರೂ ಸೇರಿ ಗೌರಿಯನ್ನು ಹುಡುಕೋಣ, ಅವಳು ಸಿಕ್ಕೇ ಸಿಗುತ್ತಾಳೆ ಎಂದು ಶಂಕರನಿಗೆ ಧೈರ್ಯ ತುಂಬಿದ್ದ ರಾಖಿ. ಅನಸೂಯ ಅವರನ್ನು ಡಿಸ್ಚಾರ್ಜ್ ಮಾಡಿಸಿಕೊಂಡು ಬಂದ ಮೇಲೆ ಮತ್ತೆ ಗೌರಿಯ ಹುಡುಕಾಟ ಶುರುವಾಯಿತು. ಒಂದು ತಿಂಗಳು ಹುಡುಕಿದರೂ ಏನೂ ಪ್ರಯೋಜನವಾಗಲಿಲ್ಲ. ರಾಖಿ ಹಾಗೂ ನಕ್ಷತ್ರ ಸಕಲೇಶ್ಪುರಕ್ಕೆ ಹಿಂದಿರುಗಿದ್ದರು. ಹೀಗೆ ಎರಡು ಮೂರು ತಿಂಗಳು ಕಳೆಯಿತು. ಶಂಕರ ಗೌರಿಯ ನೆನಪಿನಲ್ಲಿಯೇ ಕಳೆದು ಹೋಗಿದ್ದ. ಅನಸೂಯ ಅವರಿಗೆ ಪದೇ ಪದೇ ಆರೋಗ್ಯ ಕೈ ಕೊಡುತ್ತಿದ್ದರಿಂದ ಅವರು ಸಹ ಕಂಪನಿಯ ಕಡೆ ಹೆಚ್ಚು ಗಮನ ಕೊಡಲು ಸಾಧ್ಯವಾಗಲಿಲ್ಲ. ಹಾಗಾಗಿ ಎರಡು ಮೂರು ತಿಂಗಳಿನಲ್ಲಿಯೇ ಕಂಪನಿ ಲಾಸ್ನ ಕಡೆಗೆ ನಡೆಯಲು ಶುರುವಾಯಿತು. ಕಂಪನಿಯಲ್ಲಿ ಇದ್ದವರೇ ದುಡ್ಡಿನ ಆಸೆಗೆ ಬೇರೆ ಕಂಪನಿಯೊಂದಿಗೆ ಕೈ ಜೋಡಿಸಿಬಿಟ್ಟಿದ್ದರು. ಜೊತೆಗೆ ಕಂಪನಿಯ ದುಡ್ಡನ್ನು ಸಹ ಕಬಳಿಸುತ್ತಿದ್ದರು.
ಈ ವಿಷಯ ತಿಳಿದ ಕೂಡಲೇ ನಕ್ಷತ್ರ ಮೈಸೂರಿಗೆ ಬಂದಿದ್ದಳು. ಶಂಕರನನ್ನು ಚೆನ್ನಾಗಿ ತರಾಟೆಗೆ ತೆಗೆದುಕೊಂಡು ಕಂಪನಿಯ ಕಡೆ ಗಮನ ಹರಿಸುವಂತೆ ಮಾಡಿದ್ದಳು. ಕಂಪನಿಯ ಒಳಗೆ ಇದ್ದುಕೊಂಡು ಮೋಸ ಮಾಡುವವರನ್ನೆಲ್ಲ ಕಂಡು ಹಿಡಿದು ಕೆಲಸದಿಂದ ತೆಗೆದು ಹಾಕಲಾಯಿತು. ಮ್ಯಾನೇಜರ್ ಹಾಗೂ ಅಕೌಂಟೆಂಟ್ ಪೋಸ್ಟ್ಗೆ ನಂಬಿಕಸ್ಥರು ಇದ್ದರೆ ಒಳ್ಳೆಯದೆಂದು ಪೃಥ್ವಿ ಹಾಗೂ ಕಾರ್ತಿಗೆ ಕಾಲ್ ಮಾಡಿ ಕರೆಸಿಕೊಂಡಿದ್ದಳು ನಕ್ಷತ್ರ. ಆದರೆ ಇಷ್ಟೆಲ್ಲ ಸರಿಪಡಿಸುವ ವೇಳೆಗೆ ಕಂಪನಿಯಲ್ಲಿ ಅಸ್ಥಿರತೆ ಕಂಡು ಬಂದಿತ್ತು. ಕಂಪನಿಯ ಷೇರಿನ ಬೆಲೆಗಳೆಲ್ಲ ಪಾತಾಳ ಕಂಡಿದ್ದವು. ಸದ್ಯಕ್ಕೆ ಅದನ್ನೆಲ್ಲ ಸರಿಪಡಿಸಲು ನಕ್ಷತ್ರ ತನ್ನ ಕಂಪನಿಯೊಂದಿಗೆ ಶಂಕರ ಕಂಪನಿಯನ್ನು ಟೈಅಪ್ ಮಾಡಿಸಿದಳು. ಇದರಿಂದ ಶೇರ್ ಬೆಲೆಗಳು ಏರಿ ಕಂಪನಿ ಒಂದು ಹಂತಕ್ಕೆ ಬಂದು ನಿಂತಿತ್ತು. ಈಗ ಶಂಕರ ಕೂಡ ಕಂಪನಿಯ ಕಡೆ ಗಮನ ಹರಿಸಿದ್ದರಿಂದ ನಕ್ಷತ್ರ ಸಕಲೇಶಪುರಕ್ಕೆ ಹಿಂದಿರುಗಿದ್ದಳು. ಹೀಗೆ ದಿನಗಳು ಕಳೆಯುತ್ತಿದ್ದವು. ಶಂಕರ ಆದಷ್ಟು ಬ್ಯುಸಿಯಾಗಿರಲು ಪ್ರಯತ್ನಿಸುತ್ತಿದ್ದ. ಮೇಲ್ನೋಟಕ್ಕೆ ಎಷ್ಟೇ ಖುಷಿಯಾಗಿರುವವನಂತೆ ತೋರಿಸಿಕೊಂಡರೂ ಒಳಗೊಳಗೆ ವಿರಹದ ಬೇಗೆಯಲ್ಲಿ ಬೆಂದು ಹೋಗುತ್ತಿದ್ದ. ಬಿಟ್ಟು ಬಿಡದೆ ಕಾಡುವ ಗೌರಿಯ ನೆನಪಿನಿಂದ ಹೊರಬರದಾಗಿದ್ದ. ಹೋದಲ್ಲಿ ಬಂದಲ್ಲಿ ಎಲ್ಲಿಯೂ ಗೌರಿಯ ನೆನಪುಗಳೇ ಕಾಡುತ್ತಿದ್ದವು. ಕೊನೆಗೂ ಅವಳ ನೆನಪಿನಿಂದ ಹೊರಬರಲಾಗದೆ ಬೆಂಗಳೂರನ್ನು ಬಿಡುವ ನಿರ್ಧಾರ ಮಾಡಿದನು. ತನ್ನಿಂದ ವ್ಯವಹಾರಗಳನ್ನು ಪೃಥ್ವಿ ಹಾಗೂ ಕಾರ್ತಿಗೆ ವಹಿಸಿ ತನ್ನೆಲ್ಲ ಕಾಲೇಜ್ ಫ್ರೆಂಡ್ಸ್ಗಳನ್ನು ಕರೆಸಿ ಅವರಿಗೆ ಅವನ ಹೊಸ ಅಡ್ರೆಸ್ ಹಾಗೂ ಫೋನ್ ನಂಬರ್ ಕೊಟ್ಟು ಗೌರಿ ಯಾರಿಗೆ ಸಿಕ್ಕರೂ ತಕ್ಷಣವೇ ತನಗೆ ತಿಳಿಸಬೇಕೆಂದು ಹೇಳಿ ಮುಂಬೈಗೆ ಹೊರಟ. ಅಲ್ಲಿ ಅವನ ಫ್ರೆಂಡ್ ವೇದಾಂತ್ ಇದ್ದ. ವೇದಾಂತ್ ಹಾಗೂ ಶಂಕರ ಇಬ್ಬರು ಭೇಟಿಯಾಗಿದ್ದು ಕೆನಡಾದಲ್ಲಿ. ಅವರ ಕುಟುಂಬ ಇರುವುದು ಮುಂಬೈಯಲ್ಲಾದರೂ ವೇದಾಂತ್ನ ತಾಯಿ ಕರ್ನಾಟಕದವರಾಗಿದ್ದರಿಂದ ಅವನಿಗೆ ಕನ್ನಡ ಚೆನ್ನಾಗಿಯೇ ಬರುತ್ತಿತ್ತು. ಹಾಗಾಗಿ ಶಂಕರ ಹಾಗೂ ವೇದಾಂತ್ ಬಹಳ ಬೇಗ ಒಳ್ಳೆಯ ಸ್ನೇಹಿತರಾದರು. ಶಂಕರ ಮುಂಬೈಗೆ ಬಂದ ಮೇಲೆ ವೇದಾಂತ್ ಸಹಾಯದಿಂದ ಗೌರಿಶಂಕರ ಗ್ರೂಪನ್ನು ಸ್ಥಾಪಿಸಿದ. ಅದೇ ಮುಂದೆ ಜಿ ಎಸ್ ಗ್ರೂಪ್ ಆಗಿ ಹೆಸರು ಮಾಡಿತು. ಆ ಕಂಪನಿಗಾಗಿ ಶಂಕರ ತುಂಬ ಕಷ್ಟಪಟ್ಟು ದುಡಿದ. ನಿದ್ದೆ ಇಲ್ಲದೆ ಕಳೆದ. ಅದೆಷ್ಟೋ ವಿರಹದ ರಾತ್ರಿಗಳನ್ನು ಬಿಸ್ನೆಸ್ಗಾಗಿಯೇ ಮೇ ಮೀಸಲಿಟ್ಟ. ಹಗಲಿರುಳೆನ್ನದೆ ಸ್ವಲ್ಪ ವಿರಾಮ ತೆಗೆದುಕೊಳ್ಳದೆ ಅವನು ಕೆಲಸ ಮಾಡಿದ್ದರಿಂದಲೇ ನಾಲ್ಕೈದು ವರ್ಷಗಳಲ್ಲಿಯೇ ಜಿ ಎಸ್ ಗ್ರೂಪ್ ಭಾರತದ ಪ್ರತಿಷ್ಠಿತ ಕಂಪನಿಗಳಲ್ಲಿ ಒಂದಾಯಿತು. ಭಾರತದಾದ್ಯಂತ ಬ್ರಾಂಚ್ಗಳನ್ನು ತೆರೆಯಿತು. ಜೊತೆಗೆ ವಿದೇಶಗಳಲ್ಲೂ ಸಹ ತನ್ನ ಅಸ್ತಿತ್ವ ಕಾಪಾಡಿಕೊಳ್ಳುತ್ತಾ ಇಂದು ಭಾರತದಲ್ಲಿಯೇ ನಂಬರ್ ಒನ್ ಕಂಪನಿಯಾಗಿ ಬೆಳೆದು ನಿಂತಿದೆ. ಮುಂಬೈಗೆ ಬಂದು ಒಂದೆರಡು ವರ್ಷ ಕಳೆದ ಮೇಲೂ ಗೌರಿ ಸಿಗದಿದ್ದಾಗ ಅನಸೂಯ ಅವರು ಹೀಗೆ ಮುಂದುವರೆದರೆ ತಮ್ಮ ಮಗನ ಜೀವನ ಹಾಳಾಗುತ್ತದೆಂದು ಮತ್ತೆ ಅವನ ಮದುವೆ ವಿಷಯವನ್ನು ತೆಗೆದಿದ್ದರು. ಶಂಕರ ಮಾತ್ರ ಕಡಾಖಂಡಿತವಾಗಿ ನಿರಾಕರಿಸಿದ್ದ. ನಾನು ಗೌರಿ ಇಲ್ಲದೆಯೂ ಬದುಕಬಲ್ಲೆ ಅನು, ಆದರೆ ಅವಳ ಜಾಗದಲ್ಲಿ ಬೇರೆಯವರನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ನನ್ನ ಹೆಂಡತಿ ಸ್ಥಾನ ಗೌರಿಗೆ ಮಾತ್ರ ಮೀಸಲು. ಆ ಸ್ಥಾನಕ್ಕೆ ಬೇರೆಯವರು ಬರಲೇಬೇಕೆಂಬ ಪರಿಸ್ಥಿತಿ ಬಂದರೆ ನಾನು ಬದುಕಿದ್ದು ಸತ್ತಂತೆ ಎಂದು ಹೇಳಿಬಿಟ್ಟಿದ್ದ. ಆ ಮಾತನ್ನು ಕೇಳಿದ ಮೇಲಂತೂ ಅನಸೂಯ ಅವರು ತುಂಬ ಕುಗ್ಗಿ ಹೋದರು. ಅದೇ ಕೊನೆ ಮತ್ತೆಂದು ಶಂಕರ ಮದುವೆ ವಿಷಯವನ್ನು ಅನಸೂಯ ಅವರು ತೆಗೆಯಲೇ ಇಲ್ಲ. ಆದರೆ ಇಂದಿಗೂ ಸಹ ಆದಷ್ಟು ಬೇಗ ಗೌರಿ ನಮಗೆ ಸಿಗಲಿ ಎಂದು ಬೇಡಿಕೊಳ್ಳುತ್ತಿದ್ದರು. ಹೀಗೆ ಒಂಬತ್ತು ವರ್ಷಗಳಿಂದ ಶಂಕರ ಗೌರಿಗಾಗಿ ಕಾಯುತ್ತಿದ್ದ. ಒಂದು ತಿಂಗಳ ಹಿಂದೆ ಮುಂಬೈನ ಒಂದು ಕಾನ್ಫರೆನ್ಸ್ನಲ್ಲಿ ಶಂಕರ ಗೌರಿಯನ್ನು ನೋಡಿದ. ಅವಳನ್ನು ಮಾತನಾಡಿಸಬೇಕೆನ್ನುವಷ್ಟರಲ್ಲಿ ಗೌರಿ ಮಿಸ್ ಆದಳು. ಜೊತೆಗೆ ಅದೇ ಸಮಯಕ್ಕೆ ಅನಸೂಯ ಅವರಿಗೆ ಹುಷಾರಿಲ್ಲದೆ ಆಸ್ಪತ್ರೆಗೆ ಅಡ್ಮಿಟ್ ಮಾಡಲಾಗಿದೆ ಎಂದು ಕರೆ ಬಂದಿತ್ತು. ಹಾಗಾಗಿ ಶಂಕರ ಅಲ್ಲಿಂದ ಹೊರಟು ಬಿಟ್ಟ. ಅನಸೂಯ ಅವರು ಸಂಪೂರ್ಣ ಗುಣವಾಗಿ ಮನೆಗೆ ಬರಲು ಒಂದು ವಾರ ಬೇಕಾಯಿತು. ಅದಾದ ನಂತರ ಶಂಕರ ಕಾನ್ಫರೆನ್ಸ್ಗೆ ಸಂಬಂಧಿಸಿದ ಎಲ್ಲ ವಿವರಗಳನ್ನು ತರಿಸಿಕೊಂಡಿದ್ದ. ಆಗಲೇ ಅವನಿಗೆ ತಿಳಿದಿದ್ದು ಗೌರಿ ತನ್ನ ಕಂಪನಿಯ ಬ್ರಾಂಚ್ನಲ್ಲಿ ಕೆಲಸ ಮಾಡುತ್ತಿದ್ದಾಳೆಂದು. ತಕ್ಷಣವೇ ಬೆಂಗಳೂರು ಬ್ರಾಂಚ್ನಿಂದ ಎಲ್ಲ ವಿವರಗಳನ್ನು ತರಿಸಿಕೊಂಡು ಅದು ಗೌರಿಯೇ ಎಂಬುದನ್ನು ಕನ್ಫರ್ಮ್ ಮಾಡಿಕೊಂಡಿದ್ದ. ಮುಂಬೈಯಲ್ಲಿ ಬಹು ಮುಖ್ಯವಾದ ಕೆಲಸಗಳನ್ನೆಲ್ಲ ಮುಗಿಸಿ ಗೌರಿಗಾಗಿಯೇ ಬೆಂಗಳೂರಿಗೆ ಬಂದಿದ್ದ. ಈ ಒಂಬತ್ತು ವರ್ಷಗಳಲ್ಲಿ ಅವನೆಂದೂ ನಂಬಿಕೆ ಕಳೆದುಕೊಂಡಿರಲಿಲ್ಲ. ಗೌರಿ ತನಗಾಗಿ ಕಾಯುತ್ತಿರುತ್ತಾಳೆ, ಅವಳನ್ನು ನಾನು ಸೇರಿಯೇ ಸೇರುತ್ತೇನೆ ಎಂಬ ಅಚಲವಾದ ನಂಬಿಕೆ ಇತ್ತು ಅವನಿಗೆ. ಆದರೆ ಇಂದು ಗೌರಿ ಹೇಳಿದ ಮಾತುಗಳು ಅವನ ನಂಬಿಕೆಯ ಗೋಪುರವನ್ನೇ ಕುಸಿಯುವಂತೆ ಮಾಡಿದವು. ಹೀಗೆ ತನ್ನ ನೆನಪಿನಂಗಳದಿಂದ ಹೊರಬಂದ ಶಂಕರ, ಇಲ್ಲ, ಇನ್ನು ನಾನು ಇಲ್ಲೇ ಇದ್ದರೆ ಹುಚ್ಚೆ ಹಿಡಿಯುತ್ತದೆ, ಆದಷ್ಟು ಬೇಗ ಇಲ್ಲಿಂದ ಹೊರಟು ಬಿಡಬೇಕು ಎಂದುಕೊಂಡವನು ಯಾರಿಗೋ ಕಾಲ್ ಮಾಡಲು ಫೋನ್ ಕೈಗೆತ್ತಿಕೊಂಡ. ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಒಂದು ಕ್ರಿಕೆಟ್ ಬಾಲ್ ಅವನ ಫೋನ್ಗೆ ತಗುಲಿ ಫೋನ್ ಕೆಳಗೆ ಬಿದ್ದಿತ್ತು. ಮೊದಲೇ ಬೇಸರದಲ್ಲಿದ್ದ ಶಂಕರ ಅದನ್ನು ಕಂಡು ಕೋಪಗೊಂಡು ಅಲ್ಲಿ ಬಿದ್ದಿದ್ದ ಬಾಲನ್ನು ಕೈಗೆತ್ತಿಕೊಂಡ. ಸ್ವಲ್ಪ ಹೊತ್ತಿನಲ್ಲೇ ಒಬ್ಬ ಪುಟ್ಟ ಹುಡುಗ ಅವನ ಮುಂದೆ ಬಂದು ನಿಂತು ಬಾಲ್ ಕೇಳಿದ. ಆ ಹುಡುಗನ ಮುಖ ಕಂಡ ಕೂಡಲೇ ಶಂಕರನಿಗಿದ್ದ ಕೋಪವೆಲ್ಲ ಇಳಿದು ಹೋಗಿತ್ತು. ಆ ಹುಡುಗ ಮುದ್ದಾಗಿ ಮಾತನಾಡಿದ ರೀತಿಗೆ ಶಂಕರ ಕರಗಿ ಬಿಟ್ಟಿದ್ದ. ಯಾವುದೋ ಒಂದು ರೀತಿಯ ಸೆಳೆತವಿತ್ತು ಆ ಹುಡುಗನಲ್ಲಿ. ಇಷ್ಟು ಹೊತ್ತು ಮನದಲ್ಲಿ ತುಂಬಿದ್ದ ದುಃಖವೆಲ್ಲ ಮಾಯವಾದಂತೆನಿಸಿತು ಅವನಿಗೆ. ಆ ಹುಡುಗನ ಬಳಿ ಬಂದವನು ಅವನ ಹೆಸರೇನು ಎಂದು ವಿಚಾರಿಸಿದ. ಅದಕ್ಕೆ ಆ ಹುಡುಗ, ನನ್ನ ಹೆಸರು ಗಣೇಶ್, ಎಲ್ಲರೂ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಗಣಿ ಎಂದು ಕರೆಯುತ್ತಾರೆ. ಅದು ಸರಿ, ನಿಮ್ಮ ಹೆಸರೇನು ಎಂದು ಕೇಳಿದ ಗಣಿ. ಹೌದು, ಶಂಕರ ಮೀಟ್ ಮಾಡಿದ್ದು ಗೌರಿಯ ಮಗ ಗಣಿಯನ್ನು. ನನ್ನ ಹೆಸರು ಶಂಕರ, ಈ ಬಾಲ್ನೇನೋ ನಿನಗೆ ಕೊಡುತ್ತೇನೆ, ಆದರೆ ನನ್ನನ್ನು ಸಹ ನಿಮ್ಮ ಆಟದಲ್ಲಿ ಸೇರಿಸಿಕೊಳ್ಳಬೇಕು ಎಂದು ಕೇಳಿದ ಶಂಕರ. ಅದಕ್ಕೆ ಗಣಿ ತನ್ನ ಎಲ್ಲ ಫ್ರೆಂಡ್ಸನ್ನು ಕರೆದು ಅವರೊಂದಿಗೆ ಮಾತನಾಡಿ ಕೊನೆಗೆ ಆಯಿತು, ಆದರೆ ನಿಮಗೆ ಒಂದು ಓವರ್ ಮಾತ್ರ ಬ್ಯಾಟಿಂಗ್ ಕೊಡುತ್ತೇವೆ, ಅದಕ್ಕಿಂತ ಜಾಸ್ತಿ ಕೇಳಬಾರದು ಎಂದು ಹೇಳಿದ. ಅದನ್ನು ಕೇಳಿ ಶಂಕರ ಅದನ್ನು ಒಪ್ಪಿಕೊಂಡು ಅವರೊಂದಿಗೆ ಆಟವಾಡಿದ. ಅವನಿಗೆ ತನ್ನ ಬಾಲ್ಯದ ದಿನಗಳು ನೆನಪಾಗಿದ್ದವು. ಶಂಕರನ ಸರದಿ ಬಂದಾಗ ಅವನು ಬ್ಯಾಟಿಂಗ್ ಮಾಡಿದ ರೀತಿ ನೋಡಿ ಎಲ್ಲರೂ ಆಶ್ಚರ್ಯಗೊಂಡಿದ್ದರು. ನಂತರ ಎಲ್ಲರೂ ಮಾತನಾಡಿಕೊಂಡು ಶಂಕರನ ಬಳಿ ಬಂದು, ಸರ್, ನೀವು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ತೀರಾ, ನಮಗೂ ಅದನ್ನೆಲ್ಲ ಹೇಳಿಕೊಡ್ತೀರಾ ಎಂದು ಕೇಳಿದರು. ಅವರಿಗೆ ಇಲ್ಲವೆನ್ನುವ ಮನಸ್ಸಾಗದೆ ಒಪ್ಪಿಕೊಂಡ. ಆಯಿತು, ನನಗೆ ಗೊತ್ತಿರುವಷ್ಟು ಹೇಳಿಕೊಡುತ್ತೇನೆ, ಆದರೆ ಒಂದು ಕಂಡೀಷನ್, ನೀವೆಲ್ಲರೂ ನನ್ನನ್ನು ಸರ್ ಎಂದು ಕರೆಯಕೂಡದು, ಶಂಕರ ಎಂದು ಕರೆದರೆ ಸಾಕು ಎಂದಿದ್ದ ಶಂಕರ. ಆದರೆ ಗಣಿ, ಅಯ್ಯೋಯ್ಯೋ, ಹಾಗೆಲ್ಲ ದೊಡ್ಡವರನ್ನು ಹೆಸರಿಡಿದು ಕರೆಯಬಾರದು, ದೇವರು ಶಾಪ ಕೊಟ್ಟು ಬಿಡುತ್ತಾನೆ ಎಂದು ನುಡಿದಿದ್ದ. ಅವನಿಗಿರುವ ಸಂಸ್ಕಾರ ಎಲ್ಲವೂ ಅವನಿಗೆ ಗೌರಿಯನ್ನು ನೆನಪಿಸಿತ್ತು. ಸರಿ, ಹಾಗಾದರೆ ಹೆಸರಿಡಿದು ಕರೆಯುವುದು ಬೇಡ, ನಾನು ನಿಮ್ಮ ಫ್ರೆಂಡ್ ತಾನೆ, ಸೊ ನನ್ನನ್ನು ಫ್ರೆಂಡ್ ಅಂತಲೇ ಕರೆಯಿರಿ ಎಂದ ಶಂಕರನಿಗೆ ಎಲ್ಲರೂ ಸಮ್ಮತಿ ಸೂಚಿಸಿದರು. ಈಗ ಮೊದಲ ಭೇಟಿಯಿಂದಲೇ ತಂದೆ ಮಗನ ಸಂಬಂಧ ಅವರಿಗೆ ತಿಳಿಯದೆ ಗಟ್ಟಿಯಾಗತೊಡಗಿತ್ತು. ಅಲ್ಲಿಂದ ಹೊರಟ ಶಂಕರ ಮನೆ ಕಡೆಗೆ ಕಾರು ತಿರುಗಿಸಿದ.
ಈಗ ಅವನ ಮನಸ್ಸು ಪ್ರಫುಲ್ಲವಾಗಿತ್ತು. ಎಷ್ಟು ಮುದ್ದಾದ ಮಕ್ಕಳು, ಅವರೊಂದಿಗೆ ಆಡುತ್ತಿದ್ದರೆ ಪ್ರಪಂಚವೇ ಮರೆತು ಹೋಗುತ್ತದೆ. ಇಲ್ಲಿಂದ ಮುಂಬೈಗೆ ಹೋದ ಮೇಲೆ ನಾನು ಕೂಡ ಒಂದು ಮಗುವನ್ನು ದತ್ತು ತೆಗೆದುಕೊಂಡು ಬೆಳೆಸಬೇಕು ಎಂದು ಮನದಲ್ಲಿ ಅಂದುಕೊಂಡವನಿಗೆ ಮತ್ತೆ ಗೌರಿ ನೆನಪಾದಳು. ಇಲ್ಲ, ಇನ್ನು ನಾನು ಭ್ರಮೆಯಲ್ಲಿ ಬದುಕಿದ್ದು ಸಾಕು. ಇನ್ನೊಂದು ವಾರದಲ್ಲಿ ಇಲ್ಲಿಯ ಕೆಲಸಗಳನ್ನೆಲ್ಲ ಮುಗಿಸಿ ಮುಂಬೈಗೆ ಹಿಂತಿರುಗಬೇಕು. ಅದಕ್ಕೂ ಮೊದಲು ಗೌರಿ ಇನ್ನೆಂದೂ ನನ್ನ ಜೀವನದಲ್ಲಿ ಬರುವುದಿಲ್ಲ ಎಂಬುದನ್ನು ನನ್ನ ಮನಸ್ಸಿಗೆ ಅರ್ಥ ಮಾಡಿಸಬೇಕು. ಅದಕ್ಕಾಗಿ ಆದರೂ ಇನ್ನು ಸ್ವಲ್ಪ ದಿನ ನಾನು ಇಲ್ಲಿಯೇ ಇರಬೇಕು ಎಂದು ಗಟ್ಟಿ ನಿರ್ಧಾರವನ್ನು ಮಾಡಿದನು. ಆದರೆ ಈ ಒಂದು ವಾರದಲ್ಲಿ ಗೌರಿಯ ಜೀವನದ ಅನೇಕ ಸತ್ಯಗಳು ಅನಾವರಣಗೊಳ್ಳಲಿದ್ದವು. ಅವನು ಕಂಡಿದ್ದು, ಕೇಳಿದ್ದು, ತಿಳಿದುಕೊಂಡಿದ್ದು ಎಲ್ಲವೂ ಸತ್ಯ ಎಂದು ಪರಾಮರ್ಶಿಸುವ ಕಾಲ ಸನಿಹವಾಗಿತ್ತು. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.